ಮಂಡ್ಯ ನಗರದ ಬಂದೀಗೌಡ ಬಡಾವಣೆಯಲ್ಲಿರುವ ಸ್ಟಾರ್ ಚಂದ್ರು ಅವರ ನಿವಾಸದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕೆಸಿ ನಾರಾಯಣಗೌಡರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗುವ ದಿನಾಂಕ ಇನ್ನೂ ನಿಗದಿಯಾಗಿಲ್ಲ. ಅವರು ಶೀಘ್ರವಾಗಿ ಕಾಂಗ್ರೆಸ್ ಪಕ್ಷ ಸೇರಲಿದ್ದಾರೆ. ಒಂದು ತಿಂಗಳಿನಿಂದ ನಾವು ಪ್ರಚಾರ ಮಾಡ್ತಾ ಇದ್ದೀನಿ. ಈಗಾಗಲೇ ಒಂದು ಸುತ್ತು ಗ್ಯಾರಂಟಿ ಸಮಾವೇಶದ ಮೂಲಕ ಪ್ರಚಾರ ಮಾಡಿದ್ದೇವೆ. ಎರಡನೇ ಹಂತದಲ್ಲಿ ಎಲ್ಲ ತಾಲೂಕಿನಲ್ಲಿ ಸಭೆಯನ್ನ ಮಾಡಿದ್ದೇವೆ. ಯಾವ್ಯಾವ ತಾಲೂಕಿನಲ್ಲಿ ಹೇಗೆ ಪ್ರಚಾರ ಮಾಡಬೇಕೆನ್ನುವಂಥ ಪ್ಲಾನ್ ಅನ್ನ ಮಾಡಿದ್ದೇವೆ. ಮಂತ್ರಿಗಳು, ಶಾಸಕರು, ಸ್ಥಳೀಯ ನಾಯಕರು ಹೇಗೆ ಕೆಲಸ ಮಾಡಬೇಕು ಅಂತ ನಿಗದಿ ಮಾಡಿದ್ದೇವೆ. ಪ್ರತಿ ತಾಲೂಕುವಾರು ನಾವು ಸಭೆ ಮಾಡ್ತಾ ಇದ್ದೀವಿ. 29ರ ಒಳಗೆ ನಮ್ಮ ತಾಲೂಕುವಾರು ಸಭೆ ಮುಕ್ತಾಯವಾಗುತ್ತೆ. ಏಪ್ರಿಲ್ 1ರಂದು ಸ್ಟಾರ್ ಚಂದ್ರು ಅವರು ನಾಮಪತ್ರ ಸಲ್ಲಿಸಲಿದ್ದಾರೆ ಎಂದರು.
ನಾರಾಯಣಗೌಡರು ಜೊತೆ ಮಾತನಾಡಿದ್ವಿ, ಸಂಪರ್ಕದಲ್ಲಿದ್ದಾರೆ. ಆದಷ್ಟು ಬೇಗ ಅವರು ಮತ್ತು ನಮ್ಮ KR ಪೇಟೆಯ ಗಾಂಧಿ ಅಂತ ಅನ್ಸ್ಕೊಂಡಂಥ ಕೃಷ್ಣವ್ರು ಏನಿದ್ದಾರೆ ಅವರ ಹಿಂಬಾಲಕರಾಗಿ ನಮ್ಮ ಅಂಬರೀಷ್ ಇರ್ಬೋದು, ಇನ್ನೊಬ್ಬ ನಮ್ಮ ಮಂಜು ಅಂತ ಇರ್ಬೋದು, ಜವರಾಯಗೌಡ್ರು ಇರ್ಬೋದು, ಜವರೇಗೌಡ ಅಂತ ಇರ್ಬೋದು, ಬೂಕನಕೆರೆ ಜವರಾಯಗೌಡ್ರು ಇರ್ಬೋದು, ಈ ಥರ ಒಂದು ನೂರಾರು ಜನ ಏನು ಅವತ್ತು ನಮ್ಮ ಕಾಂಗ್ರೆಸ್ನಲ್ಲೇ ಇದ್ದು ಕೆಲವಾರು ಇದರಿಂದ ಅವರು ನಾರಾಯಣಗೌಡ್ರ ಜೊತೆ ಹೋಗಿದ್ರು. ಈಗ ಅದೇ ನಾರಾಯಣಗೌಡರು ಅವರು ಎಲ್ಲರೂ ಒಟ್ಟಾಗಿ ಸೇರೋ ಸಾಧ್ಯತೆಗಳು, ಯಾವುದೇ ಕಂಡೀಷನ್ ಇಲ್ಲ.
ಕಂಡೀಷನ್ ಏನಾದ್ರು ಹಾಕೊಂಡು ಬರ್ತಾವ್ರ?
ಸೊ ಪಕ್ಷದ ಎಲ್ಲ ಸಿದ್ಧಾಂತಗಳಿಗೆ ಅವರು ಸಂಪೂರ್ಣವಾಗಿ ಸಹಕಾರ ಕೊಟ್ಕೊಂಡು ಮಾಡ್ತಾರೆ. ಬಂದ ಮೇಲೆ ಮಂಡ್ಯ ಲೋಕಸಭಾ ಕ್ಷೇತ್ರದ ಚುನಾವಣೆ ನಾವು ಪ್ರಾರಂಭ ಮಾಡಿ ಈಗ ಒಂದು ರೌಂಡು ಎಲ್ಲ ತಾಲೂಕಿನ ಗ್ಯಾರಂಟಿ ಸಮಾವೇಶ ಮಾಡೋದ್ರ ಮೂಲಕ ಒಂದು ರೀತಿ ಚುನಾವಣೆಗೆ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೋ. ಈ ಎರಡನೇ ಹಂತದಲ್ಲಿ ಈಗ ನಮ್ಮ ಜಿಲ್ಲಾ ಮಟ್ಟದ ಎಲ್ಲ ಪ್ರತಿನಿಧಿಗಳನ್ನ, ಪಕ್ಷದ ಪದಾಧಿಕಾರಿಗಳನ್ನ ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಈಗಾಗಲೇ ಎರಡನೇ ಬಾರಿ ಮೀಟಿಂಗ್ ಮಾಡಿದ್ವಿ. ನಿನ್ನೆ ಬೆಂಗಳೂರಿನಲ್ಲಿ ಸಹ ಒಂದು ಮೀಟಿಂಗ್ನ ಸುದೀರ್ಘವಾಗಿ ಚುನಾವಣೆನ ಯಾವ ರೀತಿ ನಾವು ಸ್ಟ್ರಾಟಜಿ ಮಾಡಬೇಕು, ಎಲ್ಲ ತಾಲೂಕಿನ ಮತ್ತು ಬೂತ್ವ ಜವಾಬ್ದಾರಿಯನ್ನು ಹೇಗೆ ತಗೋಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ನಿನ್ನೆ ಸುದೀರ್ಘವಾಗಿ ಮಧ್ಯಾಹ್ನ 2 ಗಂಟೆವರೆಗೂ ಬೆಳಗ್ಗೆ 10 ಗಂಟೆಯಿಂದ ಮಾಡಿ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ. ಬರೀ ಶಾಸಕರು ಅಥವಾ ಜಿಲ್ಲಾ ಮಟ್ಟದ ರಾಜ್ಯ ಮಟ್ಟದ ಲೀಡ್ರಲ್ಲ, ಗ್ರಾಮ ಪಂಚಾಯತಿ ಮತ್ತು ಬೂತಿಂದ ನಾವು ಜವಾಬ್ದಾರಿಯನ್ನು ತಗೋಬೇಕು ಅನ್ನೋದು ಎಲ್ಲರ ಒಪಿನಿಯನ್ನು. ಆ ರೀತಿ ಮಾಡಿದ್ದೀವಿ. ಇವತ್ತಿಂದ ಮೊನ್ನೆ ನಾನು ದರ್ಶನ್ ಅವರು ಎಲ್ಲೋ ಅವರಿಗೆ ಪೂರ್ವ ನಿಯೋಜಿತ ಕಾರ್ಯಕ್ರಮದ ಪ್ರಯುಕ್ತ ಹೋಗ್ಬೇಕಾಗಿರೋದ್ರಿಂದ ತುರ್ತಾಗಿ ಒಂದು ತಾಲೂಕು ಕ್ಷೇತ್ರ ಮಟ್ಟದ ಕಾರ್ಯಕರ್ತ ಸಭೆಯನ್ನು ಮಾಡಿದ್ವಿ. ಕಾಂಗ್ರೆಸ್ಸು ಮತ್ತು ರೈತ ಸಂಘ ಒಟ್ಟಿಗೆ ಸೇರಿ ಒಂದು ಕಾರ್ಯಕರ್ತ ಸಮಾವೇಶವನ್ನು ಮಾಡಿದರು. ಇವತ್ತು ಎರಡನೇ ತಾಲೂಕು ಶ್ರೀರಂಗಪಟ್ಟಣ ನಾಗಮಂಗಲ ಇದೆ ಮಧ್ಯಾಹ್ನ. ಸೊ ನಾಳೆ ಮದ್ದೂರು ಮಂಡ್ಯ ಇದೆ. 27ಕ್ಕೆ KR ನಗರ ಮತ್ತು KR ಪೇಟೆ ಇದೆ. ಅಲ್ಲಿಗೆ 7 ತಾಲೂಕು ಮುಗಿದೋಗುತ್ತೆ. ಇನ್ನು 8ನೇ ತಾಲೂಕು ಮಳವಳ್ಳಿ 29ಕ್ಕಿದೆ. ಸೊ 29ನೇ ತಾರೀಕಿನ ಹೊತ್ತಿಗೆ ಎಲ್ಲ ತಾಲೂಕು ಮಟ್ಟದ ಕಾರ್ಯಕರ್ತರ ಸಭೆಯನ್ನು ಚುನಾಯಿತ ಪ್ರತಿನಿಧಿಗಳು ಮತ್ತು ನಮ್ಮ ಪಕ್ಷದ ಪದಾಧಿಕಾರಿಗಳು ಸೇರಿ ಅಭ್ಯರ್ಥಿಯನ್ನು ಪೂರ್ಣ ಪ್ರಮಾಣದಲ್ಲಿ ಚುನಾವಣಾ ಪ್ರಚಾರ ಸಭೆಯನ್ನು ಮುಗಿಸ್ತೀವಿ. ಅದಾದಮೇಲೆ ನಾಮಿನೇಷನ್ನು ಈಗಾಗಲೇ ನಾವು ಘೋಷಣೆ ಮಾಡಿದ್ದೀವಿ, 1ನೇ ತಾರೀಕು. ಸೊ ಸೋಮವಾರ 1ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಕಾಳಿಕಾಂಬದಲ್ಲಿ ಪೂಜೆ ಮಾಡಿ ಪ್ರೊಸೆಷನ್ ಮೂಲಕ ಬಂದು 1 ಗಂಟೆ ಒಳಗಡೆ ನಾಮಿನೇಷನ್ ಸಲ್ಲಿಸ್ತೀವಿ ಜಿಲ್ಲಾ ಅಧಿಕಾರಿಗಳ ಸಮ್ಮುಖದಲ್ಲಿ.
ದೇವೇಗೌಡರ ಮಗ ಎಚ್.ಡಿ. ಕುಮಾರಸ್ವಾಮಿ ರಾಜ್ಯದ ನಾಯಕ. ಎಚ್.ಡಿ. ಕುಮಾರಸ್ವಾಮಿ ಮಧುಗಿರಿಗೆ ಹೋದಾಗ ಇದು ನನ್ನ ಕರ್ಮ ಅಂತಾರೆ. ಅದೇ ರೀತಿ ರಾಮನಗರ ಚನ್ನಪಟ್ಟಣವನ್ನ ಕರ್ಮಭೂಮಿ ಅಂತಾರೆ. ನಮ್ಮ ಜಿಲ್ಲೆಯ ಇತಿಹಾಸದಲ್ಲಿ ಹೊರ ಜಿಲ್ಲೆಯವರಿಗೆ ಭಾವನಾತ್ಮಕವಾಗಿ ಅವಕಾಶ ನೀಡಿಲ್ಲ. ಕುಮಾರಸ್ವಾಮಿ ಅವರು ರಾಮನಗರವನ್ನ ಪೂರ್ತಿ ತಿರಸ್ಕಾರ ಮಾಡ್ತಾರೋ ಅಥವಾ ಅಲ್ಲಿಯೇ ಅರ್ಧ ಬಿಟ್ಟು ಇಲ್ಲಿಗೆ ಬರ್ತಾರೋ ಗೊತ್ತಿಲ್ಲ, ಇಲ್ಲ ಕೊನೆ ಗಳಿಗೆಯಲ್ಲಿ ಬೇರೆ ಯಾರನ್ನಾದ್ರೂ ನಿಲ್ಲಿಸ್ತಾರೋ ಗೊತ್ತಿಲ್ಲ ಎಂದರು.
ಎಲ್ಲ ಕರ್ಮಭೂಮಿ ನಂದೇ ಅಂತಾರೆ. ಮದ್ದೂರ್ಗೆ ಮಧುಗಿರಿಗೆ ಹೋದರೂ ಕರ್ಮಭೂಮಿ ಅಂತಾರೆ, ಚಿಕ್ಕಬಳ್ಳಾಪುರಕ್ಕೆ ಹೋದರೂ ಕರ್ಮಭೂಮಿ ಅಂತಾರೆ, ಕೋಲಾರಕ್ಕೆ ಹೋದ್ರೆ ಇನ್ನೊಂದು ಥರ ಹೇಳ್ತಾರೆ, ಮೈಸೂರಿಗೆ ಹೋದ್ರೆ ಮತ್ತೊಂದು ಹೇಳ್ತಾರೆ, ನಾನು ಹುಟ್ಟಿದೂರು ಹಾಸನ ಅಂತ ಹೇಳ್ತಾರೆ, ಅಲ್ಲಿಂದ ಬಂದರೆ ಮಂಡ್ಯ ನನಗೆ ಮೊದಲನೇದೇ ನನ್ನ ಇದು ಅಂತಾರೆ. ಹೀಗಾಗಿ ತುಮಕೂರ್ಗೆ ಹೋದರೆ ಅದೊಂದು ಕರ್ಮಭೂಮಿ ಅಂತಾರೆ. ನಾನು ಅವರು ಇಡೀ ಈಗ ನಾವು ಸಹ ಅವ್ರನ್ನ ಇಡೀ ರಾಜ್ಯದ ರಾಷ್ಟ್ರದ ನಾಯಕತ್ವವನ್ನು ವಹಿಸ್ಕೊಂಡಿರ್ತಕ್ಕಂಥವ್ರು. ಆ ಕುಟುಂಬ ಒಬ್ಬ ರಾಷ್ಟ್ರ ನಾಯಕರ ಮಗ, ಮಾಜಿ ಪ್ರಧಾನಿ ಮಗ. ಸೊ ನಾನು ಅದ್ರ ಬಗ್ಗೆ ಯಾವತ್ತೂ ಈ ಜಿಲ್ಲೆಯಲ್ಲಿ ಬರ್ತಕ್ಕಂಥವ್ರಿಗೆ, ನಾಯಕರಾಗಿ ಬರೋರಿಗೆ ಅಥವಾ ಈ ರಾಜ್ಯ ಮಟ್ಟದ ನಾಯಕರಾಗಿ ಯಾರು ಯಾವ ಪಕ್ಷದಿಂದ ಬಂದು ಸ್ಪರ್ಧೆ ಇದು ಭಾಷಣ ಮಾಡ್ತೀನಿ ಅಂದರೂ ಸ್ವಾಗತ. ಬಟ್ ಆದರೆ ಕ್ಯಾಂಡಿಡೇಟ್ ಆಗ್ತೀವಿ ಅಂತ ಅಂದಾಗ ಯಾರ್ಯಾರ ಅಭಿಪ್ರಾಯ ಏನಿರುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ. ಈಗ ರಾಮನಗರ ಚನ್ನಪಟ್ಟಣದವರು ಮೊನ್ನೆಯಿಂದ ಸೊ ಇಲ್ಲಿ 3 ಸಲ ಮುಖ್ಯಮಂತ್ರಿ ಮಾಡಿದವು, ಲೋಕಸಭಾ ಸದಸ್ಯ ಗಳಿಸ್ದವು, ನಮಗೆ ಮೋಸ ಮಾಡೋಗ್ತಾ ಇದ್ದೀರಾ ಅಂತ ಕೇಳಕ್ಕೆ ನಿಂತವ್ರೆ ಅಂತ.
ಸುಮಲತಾ ಬೆಂಬಲ ಕೊಡ್ತೀನಿ ಅಂತ ಅಂದ್ರೆ ನಾವು ಬೇಡ ಅನ್ನೋದಿಲ್ಲ. ಸುಮಲತಾ ಅವರ ಜೊತೆ ರಾಜಕೀಯವಾಗಿ ನಾವು ಮಾತನಾಡಿಲ್ಲ. ಅವರ ನಿಲುವುಗಳ ಬಗ್ಗೆ ನಾನು ಯಾವತ್ತೂ ಪ್ರಶ್ನೆ ಮಾಡಿಲ್ಲ. ಅವರು ಏನ್ ಬೇಕಾದ್ರೂ ನಿರ್ಧಾರ ತೆಗೆದುಕೊಳ್ಳಲಿ. ಅವರು ನಮಗೆ ಬೆಂಬಲ ಕೊಡ್ತೀನಿ ಅಂದ್ರೆ ಕೊಡ್ಲಿ, ನಾವು ಸ್ವಾಗತಿಸ್ತೇವೆ ಎಂದರು.
ಸುಮಲತಾರ ನಡಿಗೆ ಏನು ಅಥವಾ ಅವ್ರ ಜೊತೆ ನಾನು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರಾ ಇಲ್ವಾ ಅನ್ನೋದು ಅವ್ರು ತೀರ್ಮಾನ ಮಾಡಬೇಕು. ನಾನು ಈ ಸಂದರ್ಭದಲ್ಲಿ ಅವ್ರ ಬಗ್ಗೆ, ಯಾಕೆ ಅಂದರೆ ವೈಯಕ್ತಿಕವಾಗಿ ಅವ್ರ ಬಗ್ಗೆ ಗೌರವ ಇರೋದ್ರಿಂದ ನಾನು ಯಾವುದೇ ಸಂದರ್ಭ ಬಂದಾಗಲೂ ನಾನು ಆ ಥರದ್ದು ಮಾತಾಡಿಲ್ಲ. ಈಗಲೂ ಅವ್ರ ತೀರ್ಮಾನ ಅವ್ರಿಗೆ ಬಿಡ್ತೀನಿ. ಆ ಥರದ ಮಾತು ಇಲ್ಲಿವರೆಗೆ ಆಗಿಲ್ಲ. ಮುಂದೆ ನೋಡೋಣ, ಯಾವುದೂ ಆಗಲ್ಲ ಆಗಲ್ಲ ಅಂತೇನಿಲ್ಲ, ಬಟ್ ಅದು ಇಲ್ಲಿವರೆಗೂ ಆಗಿಲ್ಲ.
ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ವೆಂಕಟರಮಣೇಗೌಡ ಅವರು ಮಾತನಾಡಿ, ಏಪ್ರಿಲ್ 1ರಂದು ನಾಮಪತ್ರ ಸಲ್ಲಿಸ್ತೇನೆ. ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರು, ಜಿಲ್ಲೆಯ ಮುಖಂಡರು ಹಾಗೂ ಪಕ್ಷಾತೀತವಾಗಿ ಜನರು ಪಾಲ್ಗೊಳ್ಳಬೇಕು ಅಂತ ಮನವಿ ಮಾಡಿದರು.
ಆಗಿದೆ
ಈ ರೆಸ್ಪಾನ್ಸ್ ಚೆನ್ನಾಗಿದೆ. 1ನೇ ತಾರೀಕು ನಾಮಿನೇಷನ್ ಫೈಲ್ ಮಾಡ್ತಿದ್ವಿ. ನಿಮ್ಮ ಮುಖಾಂತರ ಎಲ್ಲ ಕೇಳ್ಕೊಳ್ಳೋದಂದರೆ ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ನಾಯಕರುಗಳು, ಜಿಲ್ಲಾ ನಾಯಕರು, ತಾಲೂಕು ನಾಯಕರು, ಪಕ್ಷಾತೀತವಾಗಿ ಎಲ್ಲರೂ ಬಂದು ನಂಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಂತೇಳಿ ಕೈ ಮುಗಿದು ಕೇಳ್ಕೊತೀನಿ.
ಪಕ್ಷಾತೀತವಾಗಿ ಎಲ್ಲ ಕಾರ್ಯಕರ್ತರು.
ಈ ಸಂದರ್ಭದಲ್ಲಿ ಶಾಸಕ ಗಣಿಗಾ ರವಿಕುಮಾರ್, ಮುಖಂಡರಾದ ಚಿದಂಬರ್ ಉಪಸ್ಥಿತರಿದ್ದರು.